ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ.
ರಾಜ್ಯದ ಎಲ್ಲೆಡೆ ಮಳೆ ಬೆಳೆ ಇಲ್ಲದೆ ಮಳೆಯಿಂದ ತತ್ತರವಾಗುತ್ತಿರುವ ರೈತಾಪಿ ಜನ ಸೇರಿದಂತೆ ಸಾಮಾನ್ಯ ಜನರು ಕೂಡ ಈ ಉಷ್ಣಾಂಶದ ಬಿಸಿ ಏರಿರುವ ಹಿನ್ನೆಲೆಯಲ್ಲಿ ಕೊಳ್ಳೇಗಾಲದ ದೇವಂಗಪೇಟೆಯಲ್ಲಿ ಪ್ರಪ್ರಥಮ ಬಾರಿಗೆ ಬಹಳ ವರ್ಷಗಳಿಂದ ನಡೆದು ಬಂದ ಸಂಪ್ರದಾಯ ಇದು.
ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಉಯ್ಯೋ ಉಯ್ಯೋ ಮಳೆರಾಯ ಎಂಬುದಾಗಿ ಶ್ರೀರಾಮ ಮಂದಿರ, ದೇವಂಗಪೇಟೆಯಲ್ಲಿರುವ ಶ್ರೀರಾಮ ರಾಮ ಮಂದಿರದ ಬೀದಿಯಿಂದ ಹೊರಟು ಕಾಶಿ ವಿಶ್ವನಾಥ ದೇವಸ್ಥಾನದ ಪ್ರದಕ್ಷಿಣೆಯಲ್ಲಿ ಬಸವನ ಕಟ್ಟೆಯಲ್ಲಿ ನೀರಿಲ್ಲ ಉಯ್ಯೋ ಉಯ್ಯೋ ಮಳೆರಾಯ ಎಂಬ ಮಕ್ಕಳ ಘೋಷಣೆಯೊಂದಿಗೆ ಎಲ್ಲೆಡೆ ಮಳೆಗೆ ಬಸವನ ವಿಗ್ರಹ ಈ ಮೂರ್ತಿಗೆ ನೀರನ್ನು ಹಾಕುವುದರ ಮೂಲಕ ಬಿಂದಿಗೆಯಲ್ಲಿ ಮನೆ ಮನೆಯಿಂದ ನೀರನ್ನು ಹಾಕುವುದರ ಮೂಲಕ ಮಳೆಗಾಗಿ ಪ್ರಾರ್ಥನೆ ಮಾಡಿ ರೈತಾಪಿ ವರ್ಗ ಮತ್ತು ಸ್ಥಳೀಯ ಜನರಿಗೆ ಊರು ಕೆರೆ ಕಟ್ಟೆಗಳೆಲ್ಲ ತುಂಬಲಿ, ರಾಜ್ಯದಾದ್ಯಂತ ಒಳ್ಳೆ ಮಳೆ ಬೆಳೆ ಆಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಮಕ್ಕಳು, ಮಹಿಳೆಯರು ಮತ್ತು ಎಲ್ಲರೂ ಈ ಬೀದಿಯ ನಿವಾಸಿಗಳು ವಿಶೇಷವಾದಂತಹ ಪ್ರಾರ್ಥನೆಯನ್ನು ವರುಣನಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ಮಂದಿರದಿಂದ ಹೊರಟಂತಹ ಮೆರವಣಿಗೆ ಕೊಳ್ಳೇಗಾಲ ದೇವಂಗಪೇಟೆ ಇರುವಂಥ ಶ್ರೀರಾಮ ಮಂದಿರ ರಾಮಮಂದಿರ ಗುಡಿ ಬೀದಿಯಿಂದ ಹೊರಟ ಮೆರವಣಿಗೆ ಕಾಶಿ ವಿಶ್ವನಾಥ ದೇವಸ್ಥಾನದ ರಸ್ತೆಯಲ್ಲಿ ಹೊರಟು ಬಸವನ ಕಟ್ಟೆ ನೀರಿಲ್ಲ ಉಯ್ಯೋ ಮಳೆರಾಯ ಎಂಬ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಈ ಸಂದರ್ಭದಲ್ಲಿ ಹಲವಾರು ಮುಖಂಡರುಗಳು ಮತ್ತು ಸ್ಥಳೀಯ ಜನರು, ಸ್ಥಳೀಯ ನಿವಾಸಿಗಳು, ದೇವಂಗಪೇಟೆಯ ನಿವಾಸಿಗಳು ಸೇರಿದಂತೆ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡು ಈ ಪ್ರಾರ್ಥನೆಯ ವಿಶೇಷ ಪೂಜೆಗೆ ಮತ್ತು ವರುಣನ ಪೂಜೆಯಲ್ಲಿ ಪಾಲ್ಗೊಂಡಿದ್ದೊಂದು ಮತ್ತೊಂದು ವಿಶೇಷವಾಗಿತ್ತು. ಇದೇನು ಹೊಸ ಪ್ರಾರ್ಥನೆ ಇಲ್ಲ. ಎಷ್ಟೋ ಕಡೆ ಕಪ್ಪೆಗಳ ಪೂಜೆ ಮಾಡುವುದು, ಕತ್ತೆಗಳ ಮೆರವಣಿಗೆ ಮಾಡುವುದು, ಕತ್ತೆಗಳ ಮತ್ತು ವಿಶೇಷವಂತ ಗಂಡು ಗಂಡಿಗೆ ಮದುವೆ ಮಾಡುವಂಥದ್ದು, ಹೀಗೆ ಬಹಳಷ್ಟು ಪ್ರಾರ್ಥನೆಗಳನ್ನು ಒಂದೊಂದು ರೀತಿ ಸಂಪ್ರದಾಯಗಳಿದ್ದೇ ಇರ್ತದೆ. ಹಾಗಾಗಿ ರಾಜ್ಯದಲ್ಲಿ ಮಳೆಗಾಗಿ ವರುಣನಿಗೋಸ್ಕರ ನಾನಾ ಥರ ಪ್ರಾರ್ಥನೆಗಳನ್ನ ಮಾಡ್ತಾರೆ, ನಾನಾ ರೀತಿಯ ಹರಕೆಗಳನ್ನ ಸಲ್ಲಿಸ್ತಾರೆ, ನಾನಾ ರೀತಿ ಪೂಜೆಗಳನ್ನ ಮಾಡ್ತಾರೆ, ನಾನಾ ಕಡೆ ದೇವಸ್ಥಾನಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೀತದೆ. ಹಾಗಾಗಿ ಇದು ಇವತ್ತು ನಿನ್ನೆದಲ್ಲ, ಇದು ಬಹಳ ಹಿಂದಿನಿಂದ ಬಂದಿರುವಂಥ ಸಂಪ್ರದಾಯಗಳು. ಈಗಾಗಲೇ ಮುಸ್ಲಿಂ ಬಾಂಧವರು ಕೂಡ ಊರಿನ ಲಿಂಗನಾಪುರದ ಬಳಿ ಹೋಗಿ ಊರಿಂದ ಆಚೆ ಒಂದು 500ಕ್ಕೂ ಜನ ಕಾಲ್ನಡಿಗೆಯಲ್ಲಿ ಹೋಗಿ ರಂಜಾನ್ ಒಂದೆರಡು ದಿನ ಅಂತಲೇ ಹೋಗಿ ಪ್ರಾರ್ಥನೆ ಮಾಡಿದ್ದಾರೆ. ಆದರೆ ಹಿಂದಿನ ದಿನ ಜಾಗರಣೆ ಇದ್ದು ಮಳೆಗಾಗಿ ಪ್ರಾರ್ಥನೆ ಮಾಡ್ತಾರೆ ಮುಸ್ಲಿಂ ಬಾಂಧವರು ಸಹ. ಹೀಗೆ ಒಂದೊಂದು ಧರ್ಮದಲ್ಲಿ ಒಂದೊಂದು ವಿಶೇಷತೆ ಇರ್ತದೆ. ಹಾಗಾಗಿ ಒಂದೊಂದು ಊರಿನಲ್ಲೂ ಒಂದೊಂದು ಥರ ವಿಶೇಷ ಇರ್ತದೆ. ಹಾಗಾಗಿ ಇಲ್ಲೂ ಕೂಡ ದೇವಂಗಪೇಟೆಯಲ್ಲಿ ಇಂಥ ಒಂದು ವಿಶೇಷತೆಯನ್ನು ಮೆರೆದಂಥವರು ದೇವಂಗಪೇಟೆ ರಾಮಂದಿರ ಗುಡಿ ಬೀದಿಯ ನಿವಾಸಿಗಳು. ಹಾಗಾಗಿ ಈ ಪ್ರಾರ್ಥನೆಯಲ್ಲಿ ಭಾಳಷ್ಟು ಜನ ಭಾಗವಹಿಸಿದ್ದರು ಮತ್ತು ಮಕ್ಕಳು ವಿಶೇಷವಾಗಿ ಈ ಮಕ್ಕಳು ಪ್ರಾರ್ಥನೆ ಮಾಡುವಂಥ ಪ್ರಾರ್ಥನೆಗೆ ವರುಣ ನಿಜವಾಗ್ಲೂ ಕರಗಲಿ ಅಂತ ನಾವು ಹೇಳ್ತೀವಿ. 33 ಡಿಗ್ರಿ 38 ಡಿಗ್ರಿ ಇರುವ ಈ ಸಂದರ್ಭದಲ್ಲಿ ಬಿಸಿಲಿನ ತಾಪ, ಬಿಸಿಲಿನ ಬೇಗೆಯಿಂದ ಕೆರೆ ಕಟ್ಟೆಗಳೆಲ್ಲ ಒಣಗಿದೆ, ಕಾವೇರಿ ನೀರು ಬತ್ತುತ್ತಾ ಇದೆ. ಈಗಾಗಲೇ ನೀರಿಗೆ ಬಹಳಷ್ಟು ಕಡೆ ಹಾಹಾಕಾರ ಇದೆ. ಎಷ್ಟೋ ಕಡೆ ಮಳೆ ಬೆಳೆ ಇಲ್ಲದೆ ರೈತರು ಕೂಡ ಕಂಗಾಲಾಗಿದ್ದಾರೆ. ಹಾಗಾಗಿ ಈ ಪ್ರಾರ್ಥನೆಗೆ ಬಹಳಷ್ಟು ಮೊರೆ ಹೋಗ್ತಿದ್ದಾರೆ ಮಹಿಳೆಯರು, ಮಕ್ಕಳು ವಿಶೇಷವಾಗಿ ಇದಕ್ಕೆ ಮೊರೆ ಹೋಗ್ತಿದ್ದಾರೆ. ವರುಣನ ಪ್ರಾರ್ಥನೆಯನ್ನು ಸಲ್ಲಿಸುವುದರ ಮೂಲಕ ಮಹಿಳೆಯರು, ಮಕ್ಕಳು ಉಯ್ಯೋ ಉಯ್ಯೋ ಮಳೆ ಎಂಬ ಘೋಷಣೆಗಳನ್ನು ಕೂಗೋದ್ರ ಜೊತೆಗೆ ಬಸವನಕಟ್ಟೆ ನೀರಿಲ್ಲ ಎಂಬ ಪ್ರಾರ್ಥನೆಯನ್ನು ಸಲ್ಲಿಸುವುದರ ಮೂಲಕ ವರುಣನ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅನೇಕ ಕಡೆ ಇಂಥ ಪ್ರಾರ್ಥನೆಗಳು, ವಿಶೇಷ ಪೂಜೆಗಳು ನಡೀತಾ ಇದೆ. ಈ ಕೊಳ್ಳೇಗಾಲ ದೇವನಕೋಟೆಯಲ್ಲಿ ಈಗಾಗಲೇ 4 ತಿಂಗಳು ಕಳೆದು ಯುಗಾದಿ ಹಬ್ಬ ಆದರೂ ಕೂಡ ಮಳೆ ಆಗಿಲ್ಲ. ಶಿವರಾತ್ರಿ ಜಡಿ ಮಳೆ, ಯುಗಾದಿ ಜಡಿ ಮಳೆ ಎಂಬ ವಿಶೇಷವಾದಂತಹ ಪ್ರಾರ್ಥನೆಯೊಂದಿಗೆ ನಡೀತಿರುವಂತಹ ಪೂಜೆಗಳಲ್ಲಿ ಈಗ ಮಳೆ ಬಂದಿಲ್ಲ ಎಂಬ ಕಂಗಾಲು ರೈತರ ಮುಖದಲ್ಲಿದೆ. ಹಾಗಾಗಿ ರೈತರ ಒಂದು ಬೇಡಿಕೆಗಳನ್ನು ಮತ್ತು ಸಾರ್ವಜನಿಕರು, ನಾಗರಿಕರಿಗೆ ಕುಡಿಯುವ ನೀರಿನ ಬರ ಇರುವುದರಿಂದ ಈಗ ವರುಣನ ಕೃಪೆ ಬೇಕೇ ಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
havala Kannada news ಗೆ subscribe ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತೊಂದು ಸುದ್ದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ.
ನಿಮಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಅಲ್ಲಿವರೆಗೂ ಹವಳ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ.